Hello everyone, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೇನೆ. ನನ್ನ ಬುಕ್ಕಿನ ಕಬೋರ್ಟನ್ನು ಪೇಂಟ್ ಹೊಡೆದಾಗಿದೆ. ಸೊ ಬುಕ್ಕನ್ನು ಕೂಡ ಸ್ವಲ್ಪ ರಿಫ್ರೆಶ್ ಮಾಡಬೇಕಲ್ಲ, ಹಾಗಾಗಿ ಬಿಸಿಲಿಗೆ ಇಡ್ತಾ ಇದ್ದೇನೆ. ನಾನು ಹೋದ ವರ್ಷ ಇಟ್ಟಿದ್ದೆ ಅನಿಸುತ್ತೆ, ಈ ವರ್ಷ ಇಡೋಕ್ಕಾಗಿರಲಿಲ್ಲ. ಹಾಗಾಗಿ ಹೇಗೂ ಕ್ಲೀನ್ ಮಾಡೋಕ್ಕೆ ತೆಗಿತೀನಲ್ವ, ಹಾಗೆ ಬುಕ್ಕುಗಳನ್ನು ಕೂಡ ಬಿಸಿಲಿಗೆ ಇಟ್ಬಿಡೋಣ ಅಂತ ಹೇಳಿ ಯೋಚನೆ ಮಾಡಿದೆ. ಅರೆ ಇವಳು ಯಾಕಪ್ಪ ಬಿಸಿಲಿಗಿಡ್ತಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬುಕ್ಕುಗಳಿಗೆ ಚಳಿ ಹಿಡಿದಿರ್ತದೆ, ಹಾಗೆ ವರ್ಲೆ ತಿನ್ನುವುದಂತ ಹೇಳ್ತಾರಲ್ಲ, ಅದೆಲ್ಲ ಆಗಬಾರ್ದು ಎಂಬ ಕಾರಣಕ್ಕೆ ಈ ರೀತಿಯಾಗಿ ಎಲ್ಲ ಮಾಡ್ತಾ ಇರ್ತೇನೆ ನಾನು. ಪ್ರತಿಯೊಂದು ಬುಕ್ನಲ್ಲಿ ಕೂಡ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ಗಳಿದ್ದಾವೆ. ಹಾಗಾಗಿ ಯಾವ ಪುಸ್ತಕವನ್ನು ಕಳ್ಕೊಳ್ಳಿಕ್ಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ಇವತ್ತು ರಜೆ ಮಾಡಿದ್ದೆ, ಮದುವೆಗೆ ಹೋಗಲಿಕ್ಕಿತ್ತು ಅಂತ ಹೇಳಿ. ಹಾಗೆಯೇ ಪೇಂಟ್ ಕೂಡ ಹೊಡೆಯೋಕ್ಕೆ, ಹಾಗೆ ಬುಕ್ಕನ್ನು ಬಿಸಿಲಿಗಿಡೋಕ್ಕೂ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಈ ರೀತಿಯಾಗಿ ರಜೆ ಮಾಡಿದ್ದೆ ನಾನು. ನಾಳೆ ಹೋದ್ಮೇಲೆ ಬರೆಯೋಕ್ಕೆ ತುಂಬಾ ಇದ್ದಿರಬಹುದು. ಈ ಮನೆಯ ಕ್ಲೀನಿಂಗ್ ಕೆಲಸಕ್ಕೆ ಕೈ ಹಾಕಿದರೆ ಮುಗಿಯೋದಂತಲೇ ಇಲ್ಲ. ಎಷ್ಟು ಅಂತ ಮಾಡಿದ್ರೂ ಸಹ ಮುಗಿಯೋಕ್ಕೆ ಕೇಳ್ತಾ ಇಲ್ಲ. ಹಾಗೆಯೇ ಡೆಕೋರೇಷನ್ ಮಾಡುವ ಮುಂಚೆ ಪೇಂಟ್ ಹೊಡಿಬೇಕು ಅಂತ ಹೇಳಿ ಹೇಳಿದ್ನಲ್ಲ, ಹಾಗಾಗಿ ಪೇಂಟ್ ಹೊಡಿತಾ ಇದ್ದೇನೆ. ಕಬಟಿಗಾಯಿತು, ಇನ್ನು ಸೀಲಿಂಗ್ ಆದಮೇಲೆ ಗೋಡೆಗೆ ಪೇಂಟ್ ಹೊಡೆಯೋಣ ಅಂತ ಇದ್ದೇವೆ. ನಮ್ಮ ರೂಮಿಗೆ ಮಾತ್ರ ಪೇಂಟ್ ಹೊಡೆಯುವ ಅಂತಿದ್ದೇವೆ, ಮತ್ತೆ ಗೊತ್ತಿಲ್ಲ. ಆ್ಯಂಡ್ ಗೊಂಬೆ ಮುಂತಾದ ಕ್ರಾಫ್ಟ್ ಇಂಥದ್ದನ್ನೆಲ್ಲ ಜೋಡಿಸಲಿಕ್ಕಿದೆ. ಆ್ಯಂಡ್ ನಾನು ಮದುವೆಗೆ ಹೋಗ್ಲಿಕ್ಕುಂಟು ಅಂತ ಹೇಳಿದೆ ಅಲ್ಲ, ಹಾಗಾಗಿ ಬೇಗನೆ ರೆಡಿ ಆದೆ. ತುಂಬಾ ಸಿಂಪಲಾಗಿ ಹೋಗೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ನಮ್ಮ ಜೊತೆ ಮೋತಿರಾಯರು ಕೂಡ ಬಂದರು. ಅರ್ಧದವರೆಗೆ ಗ್ರೌಂಡ್ವರೆಗೆ ಬಂದು ಮತ್ತು ಸೀದಾ ಹಿಂದೆ ಬಂದಿದ್ದರು. ನಾವು ಈ ಕಡೆಯಿಂದ ನಡ್ಕೊಂಡು ಹೋಗುವಾಗ ಆ ಕಡೆಯಿಂದ ಅಮ್ಮ ಬಂದರು. ಹಾಗಾಗಿ ಇಬ್ಬರು ಒಟ್ಟಿಗೆ ಒಳಗಡೆ ಹೋಗೋಣ ಅಂತ ಹೇಳಿ ಕಾಯ್ತಾ ಇದ್ವಿ. ಮದುವೆ ಮನೆಯಲ್ಲಿ ಗುರುತು ಪರಿಚಯದವರು ತುಂಬ ಅಂದರೆ ತುಂಬಾ ಕಮ್ಮಿ ಜನ ಇದ್ದರು. ಹಾಗಾಗಿ ಸ್ವಲ್ಪ ಮುಜುಗರ ಆಗ್ತಾ ಇತ್ತು. ಆ್ಯಂಡ್ ಹಾಗಾಗಿ ನಾನು ಒಂದೇ ಒಂದು Video ಕ್ಲಿಪ್ಪನ್ನು ಕ್ಲಿಕ್ಕಿಸಿದೆ. ಊಟಕ್ಕೆ ತುಂಬಾ ಬಗೆ ಇತ್ತು. ನಾನು ಎಲ್ಲದರ Video ತೆಗಿಲಿಕ್ಕಾಗಲಿಲ್ಲ. ಆ್ಯಂಡ್ ನಾನು ಮೊದಲ ಬಾರಿಗೆ ಒಂದು ಸ್ವೀಟನ್ನು ಟೇಸ್ಟ್ ಮಾಡಿದೆ. ಅದಾದಮೇಲೆ ಒಂದು ಶಾರ್ಟ್ ಮೂವಿಗೆ ಹೋಗಲಿಕ್ಕಿತ್ತು. ಹಾಗಾಗಿ ಸ್ವಲ್ಪ ಪ್ರಿಪೇರ್ ಆದೆ. ಕಾಲೇಜ್ ಹುಡುಗಿಯ ರೀತಿ ಡ್ರೆಸ್ ಹಾಕ್ಕೊಂಡು ಹೋಗಲಿಕ್ಕಿತ್ತು. ಹಾಗಾಗಿ ಶೂಟಿಂಗ್ ಇದ್ದದ್ದು ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ, ಹಾಗಾಗಿ ಕಾರ್ ಬಂದಿತ್ತು ನನ್ನನ್ನು ಕರ್ಕೊಂಡು ಹೋಗಲಿಕ್ಕೆ. ರಿಹರ್ಸಲ್ಸ್ ಹಾಗೆ ಟೈಮ್ ಹೋಗಿಬಿಡ್ತು ಈ ಶೂಟಿಂಗ್ ಎಲ್ಲ ಆಗ್ತಾ ಇರುವಾಗ. ಅದಾದಮೇಲೆ ಟೇಕ್ಸ್ ಎಷ್ಟು ತೆಗೊಂಡಿದ್ದಾರೆ ಗೊತ್ತಿಲ್ಲ. ಆ್ಯಂಡ್ ನಾಳೆ ಮತ್ತೆ ಹೋಗಲಿಕ್ಕಿದೆ. Thank you for watching. ನಾಳಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ.